ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹೌದು, ತಮ್ನೆಲ್ನ ನೋಡ್ಬಿಟ್ಟು ಎಲ್ರಿಗೂ ಗೊತ್ತಾಗಿರ್ಬೋದು, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮನೇಲಿ ಬಿಟ್ಟಿರುವಂತ ಡೇರೆ ಹೂವಿಂದ ವಿಡಿಯೋಸ್ ನ ಮಾಡ್ಬಿಟ್ಟು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಜೊತೆಗೆ ಕಮೆಂಟ್ ಬಾಕ್ಸ್ ನಲ್ಲಿ ಎರಡು ಡಾಟ್ಸ್ ಇದೆ ನೋಡಿ, ಅದ್ರ ಪಕ್ಕದಲ್ಲಿ ಸ್ವೈಪ್ ಮಾಡಿದಾಗ ಹೈಪ್ ಅನ್ನೋ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ವಿಡಿಯೋಸ್ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ, ಅವರು ಕೂಡ ಈ ವಿಡಿಯೋಸ್ ನ ನೋಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನನಗೆ ಏನಾಗುತ್ತೆ ಅಂದ್ರೆ, ನಾನು ಈ ರೀತಿ ಆರೈಕೆ ಎಲ್ಲ ಮಾಡಿರ್ತೀನಿ, ಡೇರೆ ಹೂವಿಂದು ಹೂಗಳು ಬಿಡೋ ಟೈಮ್ನಲ್ಲಿ ಮಾತ್ರ ನನ್ಗೆ ಊರಲ್ಲೇ ಇರೋದಿಕ್ಕಾಗೋದಿಲ್ಲ. ಒಂದಲ್ಲ ಒಂದ್ ಕಾರಣದಿಂದ ನಾನು ಊರಿಂದ ಬೇರೆ ಊರಿಗೆ ಹೋಗ್ಬೇಕಾಗಿ ಬರುತ್ತೆ. ಲಾಸ್ಟ್ ಟೈಮು ಏನಾಗಿತ್ತು, ಡೆಲಿವರಿ ಆಗಿತ್ತು ಅಂತ ಬೇರೆ ಊರಿಗೆ ಹೋಗಿದ್ದೆ. ಈ ಸಲ ಬೇರೆ ಏನೋ ಕಾರಣಕ್ಕೋಸ್ಕರ ನಾನು ಬೇರೆ ಊರಿಗೆ ಹೋಗ್ಬೇಕಾಗಿ ಬಂತು. ಅಂದ್ರೆ ನಾನು ನಮ್ಮಮ್ಮ ಮನೆಗೆ ಹೋಗಿದ್ದೆ, ಸ್ವಲ್ಪ ಕಾರಣಾಂತರಗಳಿಂದ ಹೋಗ್ಬೇಕಾಗಿ ಬಂದಿತ್ತು. ಅದಕ್ಕೋಸ್ಕರ ಕೆಲವೊಂದಿಷ್ಟು ಹೂಗಳು ಬಿಟ್ಟಾಗ ನಂಗೆ ವಿಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಆದ್ರೂ ನಾನ್ ಇರ್ಬೇಕಾದ್ರೆ ಎಷ್ಟು ಹೂಗಳು ಬಿಟ್ಟಿತ್ತು ನೋಡಿ, ಅಷ್ಟು ಹೂವಿನ ವಿಡಿಯೋಸ್ನ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೆ. ಅದಿಷ್ಟು ಹೂವಿನ ಫೋಟೋಸ್ನ ಹಾಗೆ ವಿಡಿಯೋಸ್ನ, ಫೋಟೋಸ್ ಇಲ್ಲ ಸಾರಿ, ವಿಡಿಯೋಸ್ನ ನಿಮ್ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಜನ ನಂಗೆ ಕಮೆಂಟ್ ಮಾಡಿ ಕೇಳ್ತೀರಾ, ಗೆಡ್ಡೆ ಸಿಗತ್ತಾ ಗೆಡ್ಡೆ ಸಿಗತ್ತಾ ಅಂತ ಹೇಳ್ಬಿಟ್ಟು. ಹೌದು, ಖಂಡಿತವಾಗ್ಲೂ ನಾನು ಗೆಡ್ಡೆಗಳನ್ನ ಸೇಲ್ ಮಾಡ್ತಾ ಇದ್ದೀನಿ. ಅದು ನೀವು ಕೇಳೋದ್ರಿಂದ ನಾನು ಸೇಲ್ ಮಾಡೋದಕ್ಕೆ ಶುರು ಮಾಡಿದ್ದು. ನಾನು ಇದನ್ನ ಸೇಲ್ ಮಾಡೋ ಪರ್ಪಸ್ಗೋಸ್ಕರ ಹಾಕೊಂಡಿರ್ಲಿಲ್ಲ. ತುಂಬಾ ಜನ ಕೇಳ್ತಾ ಇದ್ದೀರಾ ಸೇಲ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಹೌದು, ನಾನು ಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಕಲೆಕ್ಷನ್ ನ ಮಾಡಿದ್ದೆ. ಆದ್ರೆ ಕೆಲವೊಂದಿಷ್ಟರಲ್ಲಿ ಹೂ ಬಿಟ್ಟಿಲ್ಲ ಇನ್ನೂ. ಅಂದ್ರೆ ಹೊಸ ಕಲೆಕ್ಷನ್ ಆಗಿರೋದ್ರಿಂದ ಅದು ಟೈಮ್ ತಗೊಳುತ್ತೆ. ಈ ವರ್ಷ ಹೂ ಬಿಟ್ಟಿಲ್ಲ ಅಂದ್ರೆ ಕೆಲವೊಂದಿಷ್ಟು ಮುಂದಿನ ವರ್ಷಗಳಲ್ಲಿ ಹೂಗಳು ಬಿಡುತ್ತೆ. ಆದ್ರೂ ಕೆಲವೊಂದಿಷ್ಟು ನಾನು ಈ ವರ್ಷ ಕಲೆಕ್ಟ್ ಮಾಡಿದ್ರಲ್ಲಿ ಸ್ವಲ್ಪ ಹೂಗಳು ಬಿಟ್ಟಿದೆ. ನಾನು ಯಾವಾಗ ಗೆಡ್ಡೆನ ಸೇಲ್ ಮಾಡ್ತೀನಿ ಅಂತ ಅಂದ್ರೆ, ನಾನು May end June first week ನಲ್ಲಿ ನಾನು, ಅಂದ್ರೆ ನನಗೆ ಎಷ್ಟ್ ಜನ ಕಾಂಟ್ಯಾಕ್ಟ್ ಮಾಡಿರ್ತಾರೆ ನೋಡಿ, ಅವರಿಗೆಲ್ಲ ನಾನು ಮತ್ತೆ ಕಾಂಟ್ಯಾಕ್ಟ್ ನ ಮಾಡ್ತೀನಿ. ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಗೆಡ್ಡೆನ ಸೇಲ್ ಮಾಡ್ತೀನಿ. ಅಲ್ಲಿವರೆಗೂ ನಾನು ಗೆಡ್ಡೆನ ಸೇಲ್ ಮಾಡೋದಿಲ್ಲ. ತುಂಬಾ ಜನ ಆಲ್ರೆಡಿ ಇವಾಗ ನಂಗೆ ಕಾಂಟ್ಯಾಕ್ಟ್ ನ ಮಾಡಿ ಗೆಡ್ಡೆ ಸಿಗತ್ತಾ ಗೆಡ್ಡೆ ಸಿಗತ್ತಾ ಕೇಳಿದಾರೆ. ಅದ್ರಲ್ಲೂ ಎಷ್ಟ್ ಜನಕ್ಕೆ ಗೆಡ್ಡೆ ರೀಚ್ ಆಗುತ್ತೋ ಇಲ್ಲೋ ಅನ್ನೋದು ಡೌಟ್ ಇದೆ. ಯಾಕಂದ್ರೆ ತುಂಬಾ ಕಡಿಮೆ ಕಡಿಮೆ ಹೂಗಳು ಬಿಟ್ಟಿದೆ. ಅದಕ್ಕೋಸ್ಕರ ಕೆಲವೊಂದು ಗಿಡದಲ್ಲಿ ಇನ್ನೂ ಕೂಡ ಹೂಗಳು ಬಿಟ್ಟಿಲ್ಲ. ಬಿಟ್ಟಿದಷ್ಟನ್ನ ನಾನು ಕಲೆಕ್ಟ್ ಮಾಡಿ ಅದ್ರ ಮೇಲೆ ನೇಮ್ ಎಲ್ಲ ಬರ್ದು ಇಟ್ಕೊಂಡಿದ್ದೀನಿ. ಅಂದ್ರೆ ತುಂಬಾ ಜನಕ್ಕೆ ಪಾಪ ಕನ್ಫ್ಯೂಷನ್ ಆಗ್ಬಾರ್ದು. ಅಂದ್ರೆ ನಾನು ಯಾವ ಗೆಡ್ಡೆ ಕೊಟ್ಟಿರ್ತೀನಿ ಅನ್ನೋದು ನನಗೆ ಗೊತ್ತಿರ್ಬೇಕಲ್ವಾ. ಹಾಗೆ ನಿಮಗೆ ಕೊಡ್ಬೇಕಾದ್ರೆ ನಾನು ತಪ್ಪ ತಪ್ಪಾಗಿರುವಂತ ಗೆಡ್ಡೆಗಳನ್ನ ಕೊಟ್ರೆ ನಿಮ್ಗೂ ಕೂಡ ಬೇಜಾರಾಗತ್ತೆ. ಹಾಗೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಗೆಡ್ಡೆಗೆ ಮೊಳಕೆ ಬಂದಿರೋದನ್ನ ಕೊಡೋದಿಲ್ಲ. ನಾನಾದ್ರೆ ಮೊಳಕೆ ಬಂದಿರುವಂತಹ ಗೆಡ್ಡೆಗಳನ್ನೇ ಕೊಟ್ಟಿದ್ದೀನಿ. ಹಾಗೆ ನನ್ನ ಹತ್ರ ಲಾಸ್ಟ್ ಇಯರ್ ತಗೊಂಡವರು ಕೂಡ ತುಂಬಾ ಜನ ಇದ್ದಾರೆ. ಅವರು ಕೂಡ ತುಂಬಾ ಒಳ್ಳೆ ರಿವ್ಯೂನ ನನಗೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಲಾಸ್ಟ್ ಟೈಮ್ ಯಾರಾದ್ರೂ ಗೆಡ್ಡೆಗಳನ್ನ ತಗೊಂಡಿದ್ರೆ, ನಿಮ್ಮ ಹತ್ರ ಬಿಟ್ಟಿದ್ರೆ, ಹೂಗಳೆಲ್ಲ ಬಿಟ್ಟಿದೆ ಅಂತ ಕೆಲವೊಂದಿಷ್ಟು ಜನ ನಾನು ಕೇಳಿದಾಗ ಹೇಳಿದೀರಾ. ದಯವಿಟ್ಟು ಯಾರಾದ್ರೂ ಇವಾಗ ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ ಹತ್ರ ಬಿಟ್ಟಿರುವಂತ ಹೂವು ಚೆನ್ನಾಗ್ ಬಿಟ್ಟಿದ್ಯಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ ನಂಗೆ.
ಈ ಹೂವು ನೋಡಿ, ಈ ಹೂವು ನಮ್ಮ ಮನೇಲಿ ಇವಾಗ ಫಸ್ಟ್ ನಾನು ಹೊಸದಾಗಿ ಇವಾಗ ಡೇರೆ ಮೇಳದಿಂದ ಕಲೆಕ್ಷನ್ ಮಾಡ್ಕೊಂಡ್ ಬಂದಿರುವಂತದ್ದು. ಇದ್ರಲ್ಲಿ ಈ ಕಡೆ ಸೈಡ್ ಲಿಲ್ಲಿ ಪುಟ್ಟು ಎಲ್ಲ ತೋರಿಸಿದ್ನಲ್ಲ ಮೊದ್ಲಿಗೆ ಕೇಸರಿ ಕಲರ್ದು, ಅದು ಕೂಡ ಅಷ್ಟೇ. ಅದೆಲ್ಲ ನಾನು ಈ ವರ್ಷ ಕಲೆಕ್ಟ್ ಮಾಡಿರುವಂತಹದ್ದು. ಇದು ಕೂಡ ಅಷ್ಟೇ, ಇಲ್ಲಿ ಮುಂದ್ಗಡೆ ಕಾಣಿಸ್ತಾ ಇದ್ದಿಲ್ಲ ಒಂಥರ ಯೆಲ್ಲೋ ಕಲರ್ದು, ಇವಾಗ ತೋರಿಸ್ತೀನಿ ನೋಡಿ. ಈ ಯೆಲ್ಲೋ ಕಲರ್ದು ಇದು ಕೂಡ ನಾನು ಈ ವರ್ಷ ಡೇರೆ ಮೇಳದಲ್ಲಿ ಕಲೆಕ್ಟ್ ಮಾಡ್ಕೊಂಡು ಬಂದಿರೋಂಥದ್ದು. ಹಾಗೆ ನಾನು ಕೆಲವೊಂದಿಷ್ಟನ್ನ ಪಾಟ್ ಮೇಲೆ ಹಾಕೊಂಡಿದ್ರೆ, ಅಂದ್ರೆ ಪಾಟ್ ಒಳಗೆ ನಟ್ಕೊಂಡಿದ್ರೆ, ಕೆಲವೊಂದಿಷ್ಟನ್ನ ನಾನು ಮಣ್ಣಿನ ಮೇಲೆ ನಟ್ಕೊಂಡಿದೀನಿ. ಮಣ್ಣಿನ ಮೇಲೆ ನಡ್ಬೇಕಾದ್ರೆ ಯಾವಾಗ್ಲೂ ಸ್ವಲ್ಪ ಜಾಗ್ರತೆಯಿಂದ ನಡ್ಬೇಕಾಗತ್ತೆ. ಯಾಕಂದ್ರೆ ನೀರು ತುಂಬಾನೇ ನಿಂತ್ಕೊಂಡ್ರೆ, ಅಂದ್ರೆ ತುಂಬಾ ನಿಲ್ಬಾರ್ದು, ನೀರ್ ಸರಾಗವಾಗಿ ಇಳ್ದು ಹೋಗೋ ರೀತಿನಲ್ಲಿ ಇರ್ಬೇಕು. ಸ್ವಲ್ಪ ಮಡಿ ಮಾಡ್ಬಿಟ್ಟು, ಅಂದ್ರೆ ಸ್ವಲ್ಪ ಏರಿ ಏರಿ ಮಾಡ್ತಾರೆ ನೋಡಿ, ಅರ್ಶಿನ ಏರಿ ಹಾಗೆ ಶುಂಠಿಗೆಲ್ಲ ಏರಿ ಮಾಡಿ ನಡ್ತಾರಲ್ಲ, ಆ ರೀತಿಯಾಗಿ ಮಡಿ ಮಾಡ್ಬಿಟ್ಟು ಅದ್ರ ಮೇಲೆ ನಟ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಇದು ಅಷ್ಟೇ, ಇದೆಲ್ಲ ಡೇರೆ ಮೇಳದಿಂದ ನಾನು ಕಲೆಕ್ಟ್ ಮಾಡ್ಕೊಂಡ್ ಬಂದಿರೋದು. ಇದೆಲ್ಲ ಹೂ ಬಿಡ್ತಾ ಇದೆ ಇವಾಗ. ಹಾಗೇನೆ ನಾನು ಊರಲ್ಲಿ ಇಲ್ದೇ ಇರೋ ಟೈಮ್ನಲ್ಲಿ ಗಣಪತಿ ಹಬ್ಬಕ್ಕೋಸ್ಕರ ಸ್ವಲ್ಪ ಹೂಗಳನ್ನೆಲ್ಲ ಕಟ್ ಮಾಡ್ಕೊಂಡ್ರು. ಆ ಟೈಮ್ನಲ್ಲಿ ಕೂಡ ವಿಡಿಯೋನ ಮಾಡೋದಕ್ಕಾಗಲಿಲ್ಲ, ತುಂಬಾ ಮಳೆ ಬರ್ತಾ ಇತ್ತು. ಎದುರೆದುರಿಗೆ ಸಿಕ್ಕಿರುವಂತ ಹೂಗಳನ್ನ ಮಾತ್ರ ನಮ್ಮ ಅತ್ತೆಯವರು ಕಟ್ ಮಾಡ್ಕೊಂಡು ಹೋಗಿದ್ದಾರಂತೆ. ಇದೆಲ್ಲ ನೋಡಿ, ಈ ಹೂವು ಇದೆಯಲ್ಲ, ಈ ಹೂವ ಗಿಡ ತುಂಬಾ ಆಗುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ ಹೂವು. ನೀವೇ ನೋಡ್ತಾ ಇರ್ಬೋದು, ತುಂಬಾ ಮೊಗ್ಗುಗಳಾಗಿದೆ, ಹಾಗೆ ತುಂಬಾ ಹೂಗಳೆಲ್ಲ ಬಿಟ್ಟು ಕೆಳಗಡೆ ಬಿದ್ದು ಹೋಗ್ಬಿಟ್ಟಿದೆ. ಕೆಲವೊಂದಿಷ್ಟನ್ನ ಕಟ್ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಬ್ರ ಹತ್ರ ಕಲೆಕ್ಟ್ ಮಾಡಿರೋದು, ಈ ವರ್ಷ ಕಲೆಕ್ಟ್ ಮಾಡಿರುವಂತದ್ದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆದ್ರೆ ನಾನ್ ಬರೋ ಅಷ್ಟೊತ್ತಿಗೆ ಗಿಡಗಳಿಗೆಲ್ಲ ಹುಳ ತಿನ್ಬಿಟ್ಟು ಒಂಥರ ಮುರುಟಿ ಮುರುಟಿ ಹೋಗ್ಬಿಟ್ಟಿದೆ. ನಾನ್ ಬಂದ್ರ ಮೇಲೆ ಆ ಮುರುಟು ರೋಗಕ್ಕೆ ಒಂದು ಔಷಧಿನ ಹೊಡೆದೆ. ಆ ಔಷಧಿದು ವಿಡಿಯೋ ಕೂಡ ನಿನ್ನೆ ಶೇರ್ ಮಾಡಿದೀನಿ ನಾನು. ಇದು ನನ್ನ ಹತ್ರ ಲಾಸ್ಟ್ ಇಯರ್ ಇತ್ತು ಅನ್ಸುತ್ತೆ, ಆದ್ರೆ ಹೂ ಬಿಟ್ಟಿರ್ಲಿಲ್ಲ. ಇದು ನನ್ನ ಹತ್ರ ನಮ್ಮ ಮನೇಲೇ ಇರುವಂತ ಗೆಡ್ಡೆನ ಹಾಕಿ ಬೆಳೆಸಿರೋದು. ಈ ವರ್ಷನೂ ಅಷ್ಟೇ, ಏನ್ ಮಾಡುದು ಯಬ್ಬಾ, ಈ ಬಿಳಿ ಹೂಗಳನ್ನ ನೋಡಿ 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 ನಂಗೆ ನಿಜವಾಗ್ಲೂ ಬೇಜಾರ್ ಬಂದೋಯ್ತು. ಆದ್ರೆ ಈ ವರ್ಷ ಮಾತ್ರ ತುಂಬಾ ಖುಷಿ ಆಯ್ತಾಯ್ತಾ. ಒಂದೇ ಕಡೆ ಲೈನಲ್ಲಿ ಒಂದು ರಾಶಿ ಹೂ ಬಿಟ್ಟಿತ್ತು ನೋಡಿ. ಅದ್ ಫಸ್ಟ್ ಫಸ್ಟ್ ವಿಡಿಯೋ ಸ್ಟಾರ್ಟಿಂಗ್ ನಲ್ಲಿ ನಾನು ಹಾಕಿದೀನಿ, ಆ ವಿಡಿಯೋನ ನೋಡಿದ್ರೆ ನಿಮಗೆ ಖುಷಿ ಆಗ್ಬೋದು. ಹಾಗೆ ಶಾರ್ಟ್ಸ್ ನಲ್ಲಿ ಕೂಡ ನಾನು ಹಾಕಿದೀನಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಿಳಿ ಸುಂದರಿಯರು ನಮ್ಮಲ್ಲಿ ಬಿಟ್ಟಿರುವಂತ ಬಿಳಿ ಸುಂದರಿ ಅಂತ ಹಾಕೊಂಡು ವಿಡಿಯೋನ ನಾನು ಹಾಕಿದೀನಿ ಆಲ್ರೆಡಿ. ಆದ್ರೆ ಕೆಲವೊಬ್ರು ಮನೇಲಂತೂ ಕಲ್ ಕಲರ್ ಕಲ್ ಕಲರ್ ಹೂವಿನ ಗಿಡಗಳೆಲ್ಲ ಇರುತ್ತೆ. ನಾನು ಅಷ್ಟೇ ಕಲ್ ಕಲರ್ ಹೂವಿನ ಗಿಡ ತಂದು ನಟ್ಟಿರ್ತೀನಿ. ಬೇರೆಯವ್ರ ಮನೆಯಿಂದ ತಂದ್ರು ಕೂಡ ನಮ್ಮ ಮನೇಲಿ ಬಂದ್ರ ಮೇಲೆ ಬಿಳಿನೇ ಆಗುತ್ತೋ ಏನೋ ಗೊತ್ತಿಲ್ಲ. ನಾನ್ ಬೇರೆಯವ್ರ ಮನೆಯಿಂದ ತಂದಿರುವಂತ ಗಿಡನ ಸಪ್ರೇಟ್ ಆಗಿ ನಟ್ರು ಅವ್ರು ಕೊಟ್ಟಿರೋ ಇದ್ರಲ್ಲೂ ಕೂಡ ಬಿಳಿ ಕಲರ್ ಆಗ್ಬಿಟ್ಟಿದೆ. ಇಬ್ರು ಮನೆಯಿಂದ ತಂದಿದ್ದೆ, ಇಬ್ರ ಮನೆಯಿಂದ ತಂದಿದ್ದು ಕೂಡ ಎರಡ್ ಗಿಡದಲ್ಲಿ ಬಿಳಿ ಬಿಳಿ ಹೂ ಬಿಟ್ಬಿಟ್ಟಿದೆ. ಆ ಬಿಳಿ ಅನ್ನೋ ಹೂ ನನ್ನನ್ ಬಿಡಲ್ಲ ಅಂತ ಕಾಣಿಸುತ್ತೆ ನಂಗಂತೂ. ನೋಡಿ ನೋಡಿ ನಿಜಕ್ಕೂ ಬೇಜಾರ್ ಬಂದು ಹೋಯ್ತು ಆ ಬಿಳಿ ಹೂವನ್ನ. ಹಾಗೆ ಇದು ಕೂಡ ಅಷ್ಟೇ, ಇವಾಗ ಒಂದ್ ತೋರ್ಸಿದ್ನಲ್ಲ ಹಿಂದ್ಗಡೆ ಹೋಯ್ತಲ್ಲ ಒಂಥರ ಎಲ್ಲೋ ಹಾಗೆ ಕೇಸರಿ ಮಿಕ್ಸ್ ಇರುವಂತದ್ದು, ಅದು ಕೂಡ ತುಂಬಾನೇ ಬಿಟ್ಟಿದೆ ಈ ಸಲ. ಹಾಗೆ ಇದು ಅಷ್ಟೇ, ಇದು ಒಂದೆರಡ್ ಮೂರ್ ಹೂವಿನ ಗಿಡದಲ್ಲಿ ಬಿಟ್ಟಿದೆ.
ಯಥೇಚ್ಛವಾಗಿ ಬಿಳಿ ಹೂವನ್ನೇ ಬಿಟ್ಟಿದೆ. ತುಂಬಾ ಯಾರು ಬಿಳಿ ಹೂವಿನ ಗೆಡ್ಡೆ ಕೇಳ್ತಿರೋ ತುಂಬಾನೇ ಕೊಟ್ಬಿಡ್ತೀನಿ ನಾನು. ಬಿಳಿ ಹೂವಿನ ಗೆಡ್ಡೆ ಅನ್ನೋದು ರಾಶಿ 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 ಆಗ್ಬಿಟ್ಟಿದೆ. ಲಾಸ್ಟ್ ಇಯರ್ ಕೂಡ ಅಷ್ಟೇ ಬಿಳಿ ಹೂವಿನ ಗೆಡ್ಡೆ ತುಂಬಾನೇ ಆಗಿತ್ತು. ಆದ್ರೂ ನಾನು ನನ್ನ ಕಸ್ಟಮರ್ಗೆ ಒಂದು ಎರಡು ಒಂದು ಎರಡು ಫ್ರೀ ಆಗಿ ಹಾಕಿದೀನಿ. ಬಿಳಿ ಗೆಡ್ಡೆನೆ ಸ್ವಲ್ಪ ಜಾಸ್ತಿ ಹಾಕಿ ಕಳ್ಸಿದೀನಿ. ಅಂದ್ರೆ ಅವ್ರು ಕೇಳಿರೋ ಗೆಡ್ಡೆನ ಹಾಕಿದೀನಿ. ಜೊತೆಗೆ ನಾನು ಒಂದೆರಡು ಒಂದು ಎರಡು ಈ ರೀತಿ ಆಗಿ ನಾನು ಗೆಡ್ಡೆನ ಅವರಿಗೆ ಫ್ರೀ ಹಾಕೊಟ್ಟಿದ್ದೀನಿ. ಮತ್ತೆ ನಾನು ಅಷ್ಟೊಂದು ಗೆಡ್ಡೆ ಇಟ್ಕೊಂಡು ಏನ್ ಮಾಡ್ಲಿ ಅಲ್ವಾ, ಕೆಲವೊಂದಿಷ್ಟು ಗೆಡ್ಡೆ ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ಸುಮ್ನೆ ಅವ್ರು ನಟ್ಕೊಳ್ಳೋರಾದ್ರೂ ನಟ್ಕೊಳ್ಳಿ ಅಂತ ಒಂದೆರಡು ಫ್ರೀ ಹಾಕಿ ಕೊಟ್ಟಿದ್ದೀನಿ. ಇವಾಗ ಇಲ್ಲೆಲ್ಲ ತೋರಿಸ್ತಾ ಇದೀನಲ್ಲ, ಇದೆಲ್ಲ ಏರಿ ಮೇಲೆ ನಟ್ಟಿರೋದು, ಅಂದ್ರೆ ಭೂಮಿ ಮೇಲೆ ನಟ್ಟಿರುವಂತದ್ದು, ಮಡಿ ಮಾಡ್ಬಿಟ್ಟು ನಟ್ಟಿರೋದು. ಇಲ್ಲೂ ಕೂಡ ಅಷ್ಟೇ ಬರೀ ಬಿಳಿ ಹೂವನ್ನೇ ಬಿಟ್ಬಿಟ್ಟಿದೆ. ಹಾಗೆ ಇಲ್ಲಿ ರೆಡ್ ಕಲರ್ ಹೂವನ್ನು ಬಿಟ್ಟಿದೆ, ಜೊತೆಗೆ ಯೆಲ್ಲೋ ಕಲರ್ ಗೊಂಡೆ ಹೂ ಬಿಟ್ಟಿದೆ. ಕೆಲವೊಂದಿಷ್ಟಕ್ಕೆ ನಂಗೆ ಹೆಸರು ಗೊತ್ತಿಲ್ಲ, ನಮ್ಗೆ ಗೊತ್ತಿರೋ ಅಷ್ಟನ್ನ ನಾನು ಹೇಳ್ತಾ ಇದ್ದೀನಿ. ಇವಾಗ ತೋರಿಸ್ತಾ ಇದೀನಿ ನೋಡಿ, ಇದು ತುಂಬಾನೇ ಚೆನ್ನಾಗಿದೆ ಕಲರು. ಇದು ಒಂಥರ ರೆಡ್ ಕಲರು ಅಲ್ಲ, ಹಾಗೆ ಕೇಸರಿ ಕಲರು ಅಲ್ಲ, ರೆಡ್ ಕೇಸರಿ ಒಂಥರ ಮಿಕ್ಸ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಹೂವ. ಇವಾಗ ನೋಡ್ತಾ ಇರ್ಬೋದಲ್ಲ, ಈ ಕಲರ್ ನಲ್ಲೇ ಇದೆ ಈ ಹೂವ ನ್ಯಾಚುರಲ್ ಆಗಿ. ಆದ್ರೆ ವಿಡಿಯೋ ಫೋಟೋಸ್ ನಲ್ಲಿ ಮಾತ್ರ ಒಂಚೂರು ರೆಡ್ ಆಗಿ ಕಾಣಿಸುತ್ತೆ ಅದು. ಅದು ಈ ರೀತಿಯಾಗಿ ಗೊಂಡೆ ಗೊಂಡೆ ಆಗಿ ಇದೆ. ನಂಗಂತೂ ಈ ರೀತಿ ಗೊಂಡೆ ಗೊಂಡೆ ಆಗಿರುವಂತ ಹೂ ಇಷ್ಟ ಆಗುತ್ತೆ. ಆದ್ರೆ ಬಿಳಿ ಕಲರ್ ಹೂವು ಮಾತ್ರ ನಂಗೆ ನೋಡಿ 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 ಬೇಜಾರ್ ಬಂದು ಹೋಗ್ಬಿಟ್ಟಿದೆ. ಇವಾಗ ತೋರಿಸ್ತಾ ಇದೀನಿ ನೋಡಿ, ಈ ಹೂವನು ಅಷ್ಟೇ, ಇದು ಕೂಡ ಹೊಸ ಕಲೆಕ್ಷನ್. ಇದು ಕೂಡ ಒಬ್ರ ಹತ್ರ ನಾನು ದುಡ್ಡಿಗೆ ತಗೊಂಬಂದಿರುವಂತದ್ದು. ನಾನು ಅವ್ರ ಹತ್ರ 100 ರುಪೀಸಿಗೆ ಏನೋ ಕಲೆಕ್ಟ್ ಮಾಡಿರೋದು. ಅದು ಕೂಡ ಒಂದ್ ಸಣ್ಣ ಹಿಲ್ಲನ್ನ ನಾನು 100 ರೂಪಾಯಿಗೆ ಕಲೆಕ್ಟ್ ಮಾಡ್ಕೊಂಡ್ ಬಂದಿರುವಂತದ್ದು. ಇದು ನೋಡಿ, ಇದು ಕೆಂಪು ಗೊಂಡೆ. ಇದು ಕೂಡ ನಾನು ಒಬ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡ್ ಬಂದಿರೋದು. ಇಲ್ಲಿ ತೋರಿಸ್ತಾ ಇದೀನಲ್ಲ ಈ ವಿಡಿಯೋ, ಈ ಕ್ಲಿಪ್ ಮಾತ್ರ ಅಮ್ಮನ್ ಮನೆದು. ಆದ್ರೆ ಆ ಹೂವಿಂದು ಗಿಡ ನಮ್ಮನೇಲಿ ಇದೆ. ಆ ವಿಡಿಯೋ ಮಾಡೋ ಟೈಮ್ನಲ್ಲಿ ನಾನಿರ್ಲಿಲ್ಲ. ಆದ್ರೆ ಅದೇ ಹೂವಿನ ಗಿಡ ನಮ್ಮಮ್ಮನ ಮನೆಯಲ್ಲಿ ಹೂ ಬಿಟ್ಟಾಗ ನಾನು ಕಲೆಕ್ಟ್ ಮಾಡಿರೋದು ಫೋಟೋನ ಹಾಕಿದೀನಿ. ಆದ್ರೆ ನಮ್ಮಮ್ಮನ ಮನೇಲಿ ಅದು ಇದ್ದಿದ್ದು ನಂಗೆ ಗೊತ್ತಿರ್ಲಿಲ್ಲ. ನಂಗೆ ಗೊತ್ತಿದ್ರೆ ನಾನು ನಮ್ಮಮ್ಮ ಮನೆಯಿಂದಾನೇ ತಗೊಂಬರ್ತಿದ್ದೆ. ಅವ್ರ ಹತ್ರ ಸುಮ್ಮನೆ 100 ರೂಪಾಯಿ ಕೊಟ್ಕೊಂಡು ತಗೊಂಬಂದಂಗಾಯ್ತು. ಆದ್ರೂ ಪರವಾಗಿಲ್ಲ, ದುಡ್ಡು ಕೊಟ್ಟು ತಂದಿರೋ ಅಂತ ಗಿಡನ ನಾವು ರಕ್ಷಣೆ ಮಾಡೋದು ಜಾಸ್ತಿ ಅಲ್ವಾ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಅದ್ರ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.